ವಿಜಯಪುರದಲ್ಲಿ ಕೈ ಅಭ್ಯರ್ಥಿ ರಾಜು ಅಲಗೂರ ಮತ ಪ್ರಚಾರಕ್ಕಿಳಿದಿದ್ದಾರೆ. ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಅಲಗೂರ ಮತಬೇಟೆ ಜೋರಾಗಿದೆ. ಈ ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅನ್ನುವಂತ ಹುಮ್ಮಸ್ಸು ಈಗ ಕಾರ್ಯಕರ್ತರಲ್ಲೂ ಕೂಡ ಬಂದಿದೆ. ನಮ್ಮ ಗ್ಯಾರಂಟಿ ಬಗ್ಗೆ ಮಹಿಳೆಯರು ಬಹಳ ವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಈ ಚುನಾವಣೆಯಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂತ ಹುಮ್ಮಸ್ಸು ಕಾರ್ಯಕರ್ತರಲ್ಲೂ ಇದೆ. ಗ್ಯಾರಂಟಿ ಯೋಜನೆಗಳನ್ನ ಇಟ್ಕೊಂಡು ಆ ಫಲಾನುಭವಿಗಳ ಬಗ್ಗೆ, ಅದೇ ರೀತಿಯಾಗಿ ಗ್ಯಾರಂಟಿ ಯೋಜನೆ ಅನುಷ್ಠಾನಗೊಂಡು ಎಷ್ಟು ಉಪಯೋಗ ಆಗ್ತಾ ಇದೆ ಅದೆಲ್ಲದರ ಮಾಹಿತಿಯನ್ನ ಇಟ್ಕೊಂಡು ಜನರತ್ತ ಮತವನ್ನ ಕೇಳೋದಕ್ಕೆ ಹೋಗ್ತಿದ್ದಾರೆ. ಮಹಿಳೆಯರು ಸಿಎಂ ಸಿದ್ದರಾಮಯ್ಯ ಅವರನ್ನ ಕೊಂಡಾಡ್ತಾ ಇದ್ದಾರೆ. ವಿಶೇಷವಾಗಿ ಐದು ಗ್ಯಾರಂಟಿ ರಾಜ್ಯದ ಜನತೆಗೆ ಕೊಟ್ಟಿದ್ದೇವೆ, ಹೀಗಾಗಿ ಮೋದಿ ಅವರ ವ್ಯಕ್ತಿತ್ವ ಕುಸಿತಾ ಇದೆ ಅಂತ ರಾಜು ಅಲಗೂರ ಅವರು ಈ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಚುನಾವಣಾ ಪ್ರಚಾರದಲ್ಲಿ ಇರುವಂತಹ ರಾಜು ಅಲಗೂರ ಅವರು ತಮ್ಮ ಗ್ಯಾರಂಟಿಗಳು, ರಾಜ್ಯ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ವಿಶ್ವಾಸ ಮತ್ತೆ ಗೆದ್ದೆ ಗೆಲ್ತೀವಿ ಅನ್ನುವಂತ ವಿಶ್ವಾಸದ ಮಾತುಗಳನ್ನ ಆಡಿದ್ದಾರೆ.
ವಿಜಯಪುರ ಜಿಲ್ಲೆಯಲ್ಲಿ ಹೇಗೆ ದಿನೇ ದಿನೇ ಹೆಚ್ಚಿಗೆ ಆಗ್ತಾ ಇದೆ, ಅದೇ ರೀತಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಅಷ್ಟೇ ಬಿರುಸಿನಿಂದ ಪ್ರಚಾರವನ್ನ ಕೂಡ ಮಾಡ್ತಾ ಇರುವಂತದ್ದು. ಪ್ರತಿ ಹಳ್ಳಿ ಹಳ್ಳಿ ಮತ್ತು ಬೂತ್ ಮಟ್ಟಗಳಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ ರಾಜು ಆಲ್ಗೂರು ಕೂಡ ಸಾಕಷ್ಟು ಪ್ರಚಾರವನ್ನ ಕೂಡ ಕೈಗೊಂಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಅವರ ಪಕ್ಷದ ಕಾರ್ಯಕರ್ತರನ್ನ ಕೂಡ ಸಭೆಯನ್ನ ಮಾಡಿದ್ರು. ಸರ್, ಇವತ್ತು ಸಭೆಯನ್ನ ಕೂಡ ಮಾಡಿದ್ರಿ, ಏನೆಲ್ಲ ಸ್ಪಂದನೆ ಸಿಗ್ತಾ ಇದೆ ನಿಮ್ಮ ಕಾರ್ಯಕರ್ತರೊಟ್ಟಿಗೆ ನಿಮಗೆ?
ತಾವೇ ಗಮನಿಸಿರಿ, ಕಾರ್ಯಕರ್ತರಲ್ಲಿ ಎಷ್ಟೊಂದು ಹುರುಪಿದೆ, ಹುಮ್ಮಸ್ಸಿದೆ. ಈ ಚುನಾವಣೆಯನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ಲಬೇಕಂತಕ್ಕಂಥ ಹುಮ್ಮಸ್ಸಲ್ಲಿ ಕಾರ್ಯಕರ್ತರಿದ್ದಾರೆ. ಆ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ.
ಈಗ ತಾವು ಸಾಕಷ್ಟು ಹಳ್ಳಿಗಳಲ್ಲಿ ಭೇಟಿ ನೀಡ್ತಾ ಇದ್ರಿ, ನಿಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆಯಿತು ಮತ್ತು ಮಹಿಳೆಯರ ಅದ್ರ ಬಗ್ಗೆ ಏನ್ ಹೇಳ್ತಾ ಇದಾರತ್ತ?
ನೋಡಿ, ಗ್ಯಾರಂಟಿ ಬಗ್ಗೆ ಮಹಿಳೆಯರಿಗೆ ಅಗಾಧವಾಗಿರ್ತಕ್ಕಂಥ ಒಂದು ವಿಶ್ವಾಸ ಇದೆ. ಇವತ್ತು ಏನು ಗ್ಯಾರಂಟಿ ಪಡ್ಕೊಳ್ಳೋದ್ರ ಮುಖಾಂತರ ಅವ್ರ ಜೀವನ ಅಭಿವೃದ್ಧಿ ಆಗ್ತಾ ಇದೆ. ಮಹಿಳೆಯರಿಗೆ ಸ್ವಾವಲಂಬನೆ ಜೀವನ ಇವತ್ತು ಸಾಗಿಸ್ತಕ್ಕಂಥ ಸನ್ನಿವೇಶ ಮಹಿಳೆಯರಲ್ಲಿ ಒಂದು ನಿರ್ಮಾಣ ಆಗಿದೆ. ಮಹಿಳೆಯರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನ, ಸಿದ್ದರಾಮಯ್ಯ ಸಾಹೇಬರನ್ನ ಕೊಂಡಾಡ್ತಾ ಇದ್ದಾರೆ. ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಗೆಲುವಿಗೆ ಮಹಿಳೆಯರು ಕೂಡ ಕಾರಣ ಆಗ್ತಾರೆ ಅಂತಕ್ಕಂಥದ್ದನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ.
ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಕಾಂಗ್ರೆಸ್ಗೆ ಸಾಥ್ ಕೊಟ್ಟಿತ್ತು, ಈಗ ಬಿಜೆಪಿಗೆ ಸಾಥ್ ಕೊಟ್ಟಿದೆ. ಅದರಿಂದ ನಿಮಗೆ ಏನಾದ್ರೂ ಮುಳುವಾಗುತ್ತಾ ಹೇಗೆ?
ನೋಡಿ, ಕಳೆದ ಸಲ ನಿಮಗೆ ಎರಡು ಸಾವಿರದ ಏನು ಹತ್ತೊಂಬತ್ತರಲ್ಲಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಪಕ್ಷ ಒಪ್ಪಂದ ಮಾಡ್ಕೊಂಡಿದ್ದೀವಿ. ಆದ್ರೆ ಕಾರ್ಯಕರ್ತರು ಮಾನಸಿಕವಾಗಿ ಯಾರೂ ಒಪ್ಪಂದ ಆಗಿರ್ಲಿಲ್ಲ. ಎಲ್ಲರೂ ಕೂಡ ಏನು ಚುನಾವಣೆ ಆಯಿತು, ಬಿಜೆಪಿ ಅಭ್ಯರ್ಥಿ ಎಷ್ಟೊಂದು ಅಂತರದಿಂದ ಗೆದ್ದರು ಗೆದ್ದು ಅಂತಕ್ಕಂಥದ್ದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಅದೇ ಪರಿಸ್ಥಿತಿ ಪುನಃ ಇವತ್ತು ನಿರ್ಮಾಣ ಇದೆ. ಇವತ್ತು ಅವರ ಒಂದು ಏನು ಮೈತ್ರಿತ್ವದಿಂದಾಗ್ಲಿ, ಅವರ ಅಲಯನ್ಸ್ದಿಂದಾಗ್ಲಿ ಯಾವುದೇ ಪರಿಣಾಮ ನಮ್ಮ ಪಕ್ಷದ ಮೇಲೆ ಬೀರಂಗಿಲ್ಲ. ಇವತ್ತು ನಾವು ಹೆಚ್ಚು ಅಂತರ ಮತದಿಂದ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸವನ್ನ ಆತ್ಮವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಇನ್ನೊಂದು ಏನಂದ್ರೆ congress ಪಕ್ಷದ ಆಮ್ ಆದ್ಮಿ ಅವರು ನಮ್ಮೊಟ್ಟಿಗೆ ಸೇರಿಲ್ಲ, ಅಂದ್ರೆ ಆಮ್ ಆದ್ಮಿ ಅವ್ರಿಗೆ ನೀವು ಕರೆದಿಲ್ಲ, ಒಂದ್ ಜನನು ಮೀಟಿಂಗ್ ಆಗಿಲ್ಲ ಅನ್ನುವಂಥ ಮಾತು ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಇಲ್ಲ, ಅದು ಮಾಡ್ತಾರೆ. ಹೊಸ ಅಧ್ಯಕ್ಷ ಬಂದಾರಲ್ಲ, ಈಗ ಏನು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಏನು ಇವತ್ತು ಎದ್ದೇಳು ಭಾರತ, ಎದ್ದೇಳು ಕರ್ನಾಟಕ ಅಂತಕ್ಕಂಥ ಸಂಸ್ಥೆ ಇದೆ, ಇನ್ನು ಮಾನವ ಬಂಧುತ್ವ ವೇದಿಕೆ ಇದೆ, ಇವತ್ತು ಆ ಆಮ್ ಆದ್ಮಿ ಪಕ್ಷ ಇದೆ. ಈ ಯಾವ ಎಲ್ಲವುಗಳನ್ನು ಇವತ್ತು ಅಧ್ಯಕ್ಷರು ಕರೆದೊಂದು ಸಭೆಯನ್ನು ಮಾಡ್ತಾರೆ. ನಾನು ಅಭ್ಯರ್ಥಿ ಆಗಿದ್ದರಿಂದ ಕೆಲಸದ ಒತ್ತಡ ಜಾಸ್ತಿ ಇತ್ತು. ಅವು ಇವ್ರು ಆಗ್ತಾರೆ ಅಂತಕ್ಕಂಥ ಬೇಗ ಆಗ್ಲಿ ಅಂತ ಹೇಳಿ ನನ್ನ ಆಸೆ ಇತ್ತು. ಇವ್ರು ಬಂದಿದ್ದಾರೆ. ಇವತ್ತು ಎಲ್ಲರನ್ನು ಕರೆದು ವಿಶ್ವಾಸಕ್ಕೆ ತೆಗೆದುಕೊಂಡು ಸಭೆಗಳನ್ನು ಮಾಡ್ತಾರೆ.
ಸರ್, ಈಗ ತಮ್ದು ಸ್ಟ್ರಾಟಜಿ ಏನು ಅಂದ್ರೆ, ಈಗ ಒಂದು ಕಡೆ ನೋಡಿದ್ರೆ ಮೋದಿ ಅವರು ಬಿಜೆಪಿ ಅವರು ನಮ್ದು ಮೋದಿ ಅವರು ಇದ್ದಾರೆ ಅನ್ನುವಂಥ ಸ್ಟ್ರಾಟಜಿ ಬಳಸ್ತಾ ಇದ್ರೆ, ತಾವು ಯಾವ ರೀತಿಯಾಗಿ ಸ್ಟ್ರಾಟಜಿ ಬಳಸ್ತಾ ಇದ್ರಿ?
ಅಲ್ಲ, ನಮ್ಮ ಅವ್ರ ಹತ್ರ ಮೋದಿ ಇದ್ದರೆ ನಮ್ಮ ಹತ್ರ ಸಿದ್ದರಾಮಯ್ಯ ಇದ್ದಾರೆ. ಮೋದಿ ಅವ್ರಿಗಿಂತ ಹೆಚ್ಚು ಪಾಪ್ಯುಲಾರಿಟಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿದೆ. ವಿಶೇಷವಾಗಿ ಐದು ಗ್ಯಾರಂಟಿಗಳನ್ನ ರಾಜ್ಯದ ಜನತೆಗೆ ನಾವು ಕೊಟ್ಟಿದ್ದೇವೆ. ಮೋದಿ ಅವರು ಯಾವುದೇ ಗ್ಯಾರಂಟಿಗಳನ್ನಾಗ್ಲಿ ಯಾವ ಅನುಷ್ಠಾನ ಮಾಡಿಲ್ಲ. ನೀವು ಮಾಧ್ಯಮದವರು ಕ್ರಿಯೇಷನ್ ಮಾಡಿದ್ದೀರಿ ಮೋದಿ ಅವರ ವ್ಯಕ್ತಿತ್ವವನ್ನ. ಮೋದಿ ಅವರ ವ್ಯಕ್ತಿತ್ವ ಇವತ್ತು ಕುಸಿತಾ ಇದೆ, ಅದನ್ನು ತಾವು ಯಾರು ಕೂಡ ಗಮನಿಸ್ತಾ ಇಲ್ಲ.
ಇನ್ನು ಇದಿಷ್ಟು ಏನಂದ್ರೆ congress ಅಭ್ಯರ್ಥಿ ಆಗಿರುವಂತಹ ರಾಜು ಅಲಗೂರ್ ಅವರ ಮಾತು. ಈ ಬಾರಿ ಸಾಕಷ್ಟು ಗೆಲುವು ಹೊಂದಲಿಕ್ಕೆ ನಾವು ತಯಾರಿದ್ವಿ ಅನ್ನೋಂಥ ಮಾತನ್ನ ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಶ್ಯಾಮ್ ಜೊತೆ ಸಿದ್ದು, ಟಿವಿ ಫೈವ್, ವಿಜಯಪುರ.